ಯಾಕ ಬರಲೇ ಇಲ್ಲ ಹೊಸ ಬೀಗ್ರ? ಈ ಹುಚ್ಚಿ ಯಾವ ಹುಚ್ಚಿನ ಕರೆಕ್ಟ್. ಇಲ್ಲ ಇಲ್ದ ಹುಚ್ಚು ಹಾಯಾಕ ಪುರ್ಸತ್ ಕೊಡೋದಿಲ್ಲಕ್ಕಿ. ಹಂಗ ಹಂಗ ಇವ್ರನ್ನ ತಾಯಿ ಮಗಳನ್ನ ಕೂಡಿ ಓಡಾಡ್ಸ್ಲಿಲ್ಲ ಅಂತಂದ್ರೆ ಇರ್ಲಿ. ಅಲ್ಲ, ನಾ ಏನು ತಪ್ಪು ಮಾಡೇನಿ ಅಷ್ಟಕ್ಕೂ? ಅಲ್ರಿ, ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡ ಅಂತಾರ. ಅವ್ರ ಅವ್ಗೆ ಸಮಸ್ಯೆ ಇದ್ದಿದ್ದಕ್ಕೆ ಆ ಪ್ರೀತಿ ಏನು ಹಂಗ ಅಡ್ಡಾಡ್ಬೇಕ ಅವ? ಅವಂಗೇನು ಯಾರು ಬೇಡ ಬೇಡ, ಮದ್ವೆ ಪದ್ವಿ ಮುಂಜಿ ಏನು ಬೇಕಾಗಿಲ್ಲ ಅವಂಗ. ಅವ್ರ ಅವ್ ತಲೆ ಕೆಟ್ಟಕದ ಅಂತಂದು ಆ ಹುಡುಗಗ. ಅದಕ್ಕೆ ನೋಡ್ರಿ, ನನಗೆ ಅರ್ಧ ಪಾಪ ಅರ್ಧ ಪುಣ್ಯ ಐತಿದ್ರಾಗ. ಅರ್ಧ ಪಾಪ ಏನಂತಂದ್ರೆ, ಗೊತ್ತಿದ್ದು ಗೊತ್ತಿದ್ನು ಈ ಕೆದಾಳಲಿಕ್ಕೆ ದಿಬ್ರ ದಿಂಡಿ. ಹಾಂ, ಈ ದಿಬ್ರ ದಿಂಡಿ ನಾ ಹಳ್ಳಕ್ಕೆ ತಳಕತ್ತಿದ್ದ. ಹಾಂ, ಇನ್ನು ಪಾಪ ಆ ಪಿರ್ತ್ಯಾಗ ಏನೈತಲ್ಲ, ಬ್ರಹ್ಮಚಾರಿಲಿಂದ ಸಂಸಾರಿ ಮಾಡಾಕತ್ತಿದ್ದು ಪುಣ್ಯ ನನಗೆ ಸಿಗ್ತೈತಿ. ಎರಡೂ ಕಡೆಯಿಂದನೂ ಲಾಭನ. ಈಕಿನೂ ಒಂದಿಟ್ಟು ಅನುಭವಿಸ್ಲಿ. ಹಾಂ, ಈಕೇನು ಹಗರ್ಕೊಂಡ ನಮ್ಮ ಸಾವಿ. ಅಯ್ಯಯ್ಯ, ಎಲ್ಲಾರನು ಒಂದು ಟೈಮ್ನ್ಯಾಗ ತತ್ತ ಎರಡು ಶಾ. ಹಾಂ, ಅದಕ್ಕೆ ಒಂದಿಟ್ಟು ಅಕ್ಕಿ ಮಗಳನ್ನ ಒಂದಿಟ್ಟು ಉಣ್ಲಿ, ಗೊತ್ತಾಗಲಿ ಅದ್ರ ನುಂಗ್ ಏನು ಅನ್ನೋದು ಅಕ್ಕಿಗೂ. ಇಲ್ಲ ನಿಂತಿ, ಅಲ್ಲಿ ಒಳಗೆಲ್ಲ ಸಮರ್ಸ್ಕೊಳಕತ್ತೇವಿ, ಇಲ್ಲಿ ಬಂದು ನಿಂತಿಯಲ್ಲ. ಅಯ್ಯ ಸಾವಂತ್ರಿ, ಹಂಗಲ್ಲ ಸಾವಂತ್ರಿ, ನೀ ಎಲ್ಲ ಅಲ್ಲಿ ಒಳಗೆ ಸಜ್ಜು ಮಾಡ್ಕೊಳಕತ್ತೀರಿ. ಜೇರ್ ಕರ್ತ ಬೀಗ್ರು ಬಂದು ಬಿಟ್ರಂದ್ರ ಅವ್ರನ್ನ ಯಾರು ಕರಿಬೇಕು ಬೇ? ಅದಕ್ಕೆ ಅದಕ್ಕೆ ಇಲ್ಲಿ ಬಾಕಲ್ ಹಂತಕ್ ನಿಂತನ. ಹಾಂ, ಈಗ ಎಷ್ಟೋ ಅಂತಂದ್ರು ನೋಡುವ, ಈ ಮನಿಗೆ ಅವ್ರ ಅಕ್ಕನ ಕೊಟ್ಟಿದ್ಲ, ಬರ್ತಿದ್ಲ ಹೊಕ್ಕಿದ್ಲ, ಅದೊಂದು ಮಾತು ಬ್ಯಾರೆ. ಆದ್ರೆ ಈಗ ಆಕಿ ಕನ್ಯೆ ನೋಡಾಕ ಬರಾಕತ್ತಾಳ. ಕನ್ಯೆ ನೋಡಾಕ ಬರಾಕತ್ತಾಳ ಅಂದ್ರೆ ನಾ ವ್ಯವಸ್ಥೆ ತಗೊಳಬೇಕಲ್ಲ. ಅದಕ್ಕೆ ಬಾಕಲ್ ಹಂತೇಕ ನಿಂತ ಬಂದ ಕೂಡ್ಲೇನ ಬರ್ರಿ ಶಾಂತವಕ್ಕಾರ ಅಂತಂದು ಒಳಗೆ ಕರ್ಕೊಳಕ್ ನಿಂತಾನೆ. ಖರೀನ ವಾಚನವಕ್ಕ, ದೇವ್ರಂತ ಮನುಷ್ಯ, ನೀ ಯಾಕೊಮ್ಮೆ ಹಂಗೆ ಮಾಡ್ತೀಯನವ ಯವ್ವ? ಇರ್ಲಿ ಬಿಡು, ಆಗಿದ್ದಾಗೆ ತಾ ಹೊಟ್ಯಾಗ ಹಾಕೊಂಡು ಏನು ತಲೆ ಕೆಡ್ಸ್ಕೊಳ್ಳೋ ಹರ್ಕಾತಿಲ್ಲ. ಹಾಂ, ಇರ್ಲಿ, ಒಟ್ಟು ಹೆಂಗಾರ ಯಾಕಾಗೋಲ್ಲಕ್ಕ. ಒಟ್ಟು ನನ್ನ ಮಗಳಿಗೆ ಒಂದು ಚಲೋ ದಾರಿ ಸಿಗುವಂಗೆ ಮಾಡಿಯಲ್ಲ, ನಾನು ನಿನ್ನ ಋಣ ಯಾವತ್ತೂ ಮರಿದಿಲ್ವಾ ಯವ್ವ, ಯಾವತ್ತೂ ಮರಿದಿಲ್ಲ ಯವ್ವ. ಬೈತಿ ಏನು ಹೊಗಳ್ತೀವ ಯವ್ವ ಸಾವಂತ್ರಿ? ಯಾಕಂದ್ರೆ ಅದ ನಮ್ಮ ವೈನಿ ಹೇಳಿರ್ಬೇಕಲ್ಲ, ನಮ್ಮ ಶಾಂತವಕ್ಕಿ ಒಂಥರ ವಿಚಿತ್ರ ಮನುಷ್ಯ ಆಳ. 10 ಮಿನಿಟ್ ಒಂಥರ ಮಾಡಿದ್ರೆ 10 ಮಿನಿಟ್ ಒಂಥರ ಮಾಡ್ತಾ. ಮತ್ತು ನೀ ಹೆದಿರಿ ಏನ್ರ ಮತ್ತು ಮಂತ್ಯಾನ ಒಲ್ಲೆ ಅಂದ್ ಹಿಂದಿ ನೋಡು. ಹಾ, ಮಾತಾ ಇಲ್ಲ ಅದ. ಹಾ, ನನ್ನ ಮಗಳಿಗೆ ಟ್ರೈನಿಂಗ್ ಕೊಟ್ಬಿಟ್ಟೆ ನಾನು ನಿನ್ನಿಂದ. ಸೀರೆ ಉಡ್ಸೋದು, ಪ್ಯಾಂಟ್ ಅಂಗಿ ಹಾಕ್ಸೋದು, ಪ್ಯಾಂಟ್ ಅಂಗಿ ಕಳ್ಸೋದು, ಸೀರೆ ಉಡ್ಸೋದು. ಇಲ್ಲದೀಗ 10 ಮಿನಿಟ್ನ್ಯಾಗ ಅಂದ್ರೆ ಚಕ್ಕನ್ನು ಹೊಡೆದ ಚಕ್ ಅಂತ ಹಾಕಿ, ಚಕ್ಕನ್ನು ಹೊಡೆದ ಚಕ್ ಅಂತ ಹಾಕಿ. ಹಾ, ಅಲ್ಲ, ಆಕಿಗಟ್ಟ ಸಮಸ್ಯೆ, ಗಂಡಿಗೆ ಏನು ಸಮಸ್ಯೆ ಇಲ್ಲ, ಹುಡುಗಿಗೆ ಏನು ಸಮಸ್ಯೆ ಇಲ್ಲ, ಹೌದಲ್ಲ? ಆಕೆ ಎಷ್ಟಿಂದ ಆಕಿ ಆಕಿ ಕೂಡ ಹೋಗಾಕತ್ತನು. ಅದಕ್ಕೆ ನನ್ನ ಮಗಳನ್ನ ಚಂದಾಗಿ ತಯಾರಿ ಮಾಡ್ಬಿಟ್ಟೆ. ಇಲ್ಲ ಹುಡುಗ ಒಪ್ಕೊಂಡಂತಂದ್ರೆ ಹಿಂದಕ್ಕೆ ಸರಿ ಮಾತಾ ಇಲ್ವಾ ಕೋಟ್ಯಾಧೀಶ್ವರ? ಏ ಸಿಗೋದು ಉಂಟನ? ನಾನೇ ಎಲ್ಲ ಹೊಟ್ಟೆ ಹಾಕಂತ ನೋಡು. ಅವ್ರು ಏನ್ರ ಅಂದ್ರೆ ಅವ್ರು ಹೆಂಗ್ ಕುಣಿತಾರ, ನಾನ ಹಂಗೆ ಕುಣಿಯಾಕ ಚಲೋ ಮಾಡ್ತೇನೆ. ಚಲೋ ಆತ್, ಚಲೋ ಆತ ಪ್ರೀತ್ಯಾ, ನಮ್ಮ ಪ್ರೀತಿ ಅಂತಾವಲ್ಲ, ಭಾಳ ಚಲೋ ಮನುಷ್ಯ. I, car ಗಾಡಿ ಬಂದ ಬಿಡ್ತ ನೋಡು. ಹ್ಞೂ, ಬಂದ್ಲ ಕಾಣಿಸ್ತದ ಶಾಂತಕ್ಕ. ಬಂದ್ರ ನೋಡುವ ನಿನ್ನ ಹೊಸ ಬೀಗ್ರು ಸಾವಂತ್ರಿ. ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಕುಣಿ ಕುಣಿ ಕುಣಿ. <laughs> ನಿನ್ನ ಕುಂದ್ರಾಕ ಪುರ್ಸೊತ್ತಿಲ್ಲಾರ್ದಂಗ ಕುಣಿಸ್ತಾಳಾಕಿ ಕುಣಿ. ಅಯ್ಯಯ್ಯ ಚೆನ್ನಾಕ, ಈಕೇನೇವ ಮಠದಾಗಿನ ಸ್ವಾಮೀಜಿ ರೆಡಿ ಆದಂಗ ಆಗಿ ಬಂದಾಳ, ಕನ್ಯೆ ನೋಡಕ್ ಬಂದಾಳ ಏನು ಮಠಕ್ಕೆ? ಅಂದ್ರ ನನ್ನ ಮಗಳನ್ನ ಮಠಕ್ಕೆ ಸೇರ್ಸಕ್ ಕರ್ಕೊಂಡು ಹೋಗಕ್ ಬಂದಾಳ. ಸಾವಂತ್ರಿ, ನಾನು ನಿನಗೆ ಹೇಳ್ತಿಲ್ಲ, ಆಕಿಗೊಂದೀಟ ಹಿಂಗ ಅಂತಂದು 10 ಮಿನಿಟ್ ಹಂಗ, 10 ಮಿನಿಟ್ ಹಿಂಗ. ಅದಕ್ಕೆ ಎರಡದಕ್ಕೂ ಹೊಂದಿಕೆ ಆಗೋಂಗ ಅರ್ಬಿ ಹಾಕಿಸ್ಕೊಂಬರ್ತಾರ ಆಕಿಗೆ. ಇಲ್ಲಿಲ್ಲ ಅಂದ್ರೆ ಅಂಗಳ ಹಾಕೊಂಡ್ ಲಬ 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 ಅಂತ ಬಾಯಿ ಬಿಡ್ಕೊಂತಾಳ ಆಕಿ. ಹ್ಞೂ, ಅದಕ್ಕೆ ಇತ್ತಾಗ ನೋಡಿದ್ರ ಸಿಟಿ ಆಕಿನೂ ಕಣ್ಣಂಗೆ ಕಂಡಿರ್ಬೇಕ, ಇತ್ತಾಗ ನೋಡಿದ್ರ ಹಳ್ಳಿ ಕಣ್ಣಂಗೂ ಕಂಡಿರ್ಬೇಕ. ಹ್ಞೂ, ಅದಕ್ಕೆ ಹಿಂಗಾಗಿ ಆ ಪಿರ್ತ್ಯಾ ತಲೆ ಕೆಡಿಸ್ಕೊಂಡು ಹಿಂಗೆಲ್ಲ ವ್ಯವಸ್ಥೆ ಮಾಡ್ಯಾನ ಆಕಿಗೆ. ಹಾಂ, ಈ ಅರ್ಬಿ ಇತ್ತಾಗ ಹಳ್ಳಿ ಆಕಿ ಹಿಂಗೆ ಹಳ್ಳಿ ಆಕಿನೂ ಹೊತ್ತತ್ತೆ ಸೀರೆ, ಮತ್ತಕಿ ತಲೆ ಹಾಪಾಗಿ ಸೀದಾ ಅಲ್ಲಂತಿಕೋ, ಪಟ್ಟಣದಕ್ಕಿ ಹಂಗ ಹಿಂಗೆಲ್ಲ ಪ್ಯಾಷನ್ನಾಗ ಸೀರೆ ಉಟ್ಟಾಳಲ್ಲ, ಹಂಗ ಅನಸ್ತತಿ. ಅದಕ್ಕೆ ವಿಚಾರ ಮಾಡ್ಕೊಂಡು ಹಿಂಗೆಲ್ಲ ರೆಡಿ ಮಾಡ್ಯಾರ ಆಕಿನ. <laughs> ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹಾ ರೀ, ಬಂದಿ ನೋಡ್ರಿ. ಆರಾಮದಿರ್ಯಾ? ಅಯ್ಯಯ್ಯ ಚೆನ್ನಾಗ ಆರಾಮದಿಯನವ?
ಹ್ಞೂ, ಆರಾಮದೇನ್ ನೋಡ ವೈನಿ. ಅಂದಂಗ ಸೊರ್ಗಿ ಬಿಡುವ ನೀನೆ.
ಎಲ್ ಸೊರಗ್ಬೇಕು? ಹಾ, ಅಲ್ಲ, ಮನ್ಯಾಗ ಏನಿರ್ತದ ತಂದ್ರ ಭಾರಿ ಅತ್ತಾಗಿನ ಕಡ್ಡಿ ಇತ್ತ ಎತ್ತಿಡುದಿಲ್ಲ. ಇನ್ನೊಂದಿಟ್ಟು ನೋಡ್ತೀನಿ ಹೆಂಗಾಗೇನಿ ಸರ್ಗೇನಂತ ಹೇಳಿ ನೀನು.
ಇವ್ರ ಸಾವಂತ್ರಕ್ಕಾರ ಅಂತ ಹೇಳಿ. ನಮ್ಮ ನಿಧಿ ಲಕ್ಷ್ಮಿ ಇಲ್ಲ, ಮದುವೆಯಾಗ ನಿನಗ ಇವ್ರಿಗೆ ಬೆಟ್ಟೆ ಆಗ್ಲಿಲ್ಲ, ಹೊಳ್ಳಿ ಅವ್ರಿಗೂ ನಿನಗೂ ಇದನ್ನ ಆಗ್ಲಿಲ್ಲ. ನಮ್ಮ ನಿಧಿ ಲಕ್ಷ್ಮಿ ಇಲ್ಲ, ಶಾಂತಕ್ಕ, ಹಾ, ಅವ್ರ ಅವ್ವಾರ ಇವ್ರ ನೋಡು, ಇವ್ರನ್ನ ಇನ್ನ ಬೇಕು ಮಗಳದಾಳ, ಈಕಿನ ಈಗ ತೋರ್ಸುದು ವ್ಯವಸ್ಥೆ. ಹ್ಞೂ, ನನ್ನ ಮಗಳ ರೀ, ನನ್ನ ಮಗಳ ಸಣ್ಣಕಿರ, ಭಾಳ ಶಾಣಕಿದಾಳ್ರಿ ಆಕಿ. ಕಲ್ತಾನು ಕಲ್ತಾಳ್ರಿ, ಸಾಲಿನೂ ಕಲ್ತಾಳ, ಎಲ್ಲ ಮಾಡ್ಯಾಳ.
ಯವ್ವ, ನಮಗ ಕಲಿತದು ಪಲ್ತದು ಏನ್ ತಲೆ ಕೆಡ್ಸ್ಕೊಳ್ಳೋ ಅವಸ್ಥೆ ಇಲ್ರಿವ ನಮಗ್. ನೋಡ್ರಿವ, ನಮ್ದು ಹೊಲ ಮನಿ ಇದ್ದಿದ್ ಮನಿ ರೀ. ಈಗ ಈ ಮನಿ ಹೆಂಗೈತಿ ಹಿಂಗೈತೆ. ನಮ್ದೊಂದ್ ಇಟ್ಟು ಟಾಲ್ಸು ಪಾಲ್ಸು ಹಾಕಿ ಒಂದ್ ಈಟ ಇದನ್ ಮಾಡ್ಕೊಂಡೇವ. ನಮಗೇನ್ರಿವ, ಮನ್ಯಾಗಿಂದ ಅಷ್ಟಕ್ಕಿ ಜಾಜುಗ್ ನೋಡ್ಕೊಂಡು ಹೋದ್ರ ಸಾಕು. ಹಾ, ಹೆಚ್ಚಿಂದ ಏನೈತಿ, ನಮ್ದು ಕಮ್ತದ್ ಮನಿ. ನಮ್ಗೇನ್ ಕಲ್ತಕ್ಕಿ ಪಲ್ತಕ್ಕಿ ಏನ್ ಇದನ್ನಿಲ್ಲ.
ಅಯ್ಯ, ಅದನ್ನು ಮಾಡ್ತಾಳ್ರಿ ಆಕಿ. ಮನ್ಯಾಗಿಂದ ನಮ್ದು ಅಲ್ರಿ, ನಮ್ದು ಮತ್ತೆ ಅಂತದಲ್ರಿ. ನಾವೇನ್ ದೊಡ್ಡ ಇದ್ರಾಗಿದ್ದಾರನು, ನಮ್ದು ಹಳ್ಳ್ಯಾಗಿಂದ್ರಿ. ಅದನ್ನು ಮಾಡ್ತಾಳ್ರಿ. ಅಯ್ಯ, ನಾವು ಹಂಗ ಸಡ್ಲ್ ಬಿಟ್ಟಿಲ್ರಿ. ವಾ ಸಾಲಿ ಕಲಿತಾಳ ಹಂಗ ನಂಬರ್ ಅನ್ನದ ಅಂತಂದ ನಾ ಹಂಗ ಮನ್ಯಾಗಿನ ಹಾರ್ಯಾಕ ನಾ ಸಡ್ಲ್ ಬಿಟ್ಟಿಲ್ರಿ. ಮನ್ಯಾಗಿನ ಹಾರೇನೂ ಮಾಡ್ತಾಳ್ರಿ ನನ್ನ ಮಗಳು.
ಹಂಗಾರ ಅಡ್ಡಿ ಇಲ್ ಬಿಡ್ರಿ, ಮತ್ತೆ ಬೇಸಕತಿ. ನೋಡ್ತಾಯೇ ಪೀರ್ತ್ಯಾ, ಅವ್ರ ಹಲ್ಕಟ್ ಬಾಡೆ ಹೇಳಿದ್ರ ಕೇಳಿಲ್ಲ ಏನಿಲ್ಲ. ಆ ಮನ್ಯಾಗ ಎಲ್ಲ ಎಂತ ಚಂದ ನೋಡು, ಹೆಂಗ್ ಇಟ್ಟಾರ ನೋಡು ಮನಿ ಇನ್ನು ಹೆಂಗ. ಹಳೆ ಕಾಲದ ಆನ ಬುನಾದಿ ಮನಿ ಒಂದೀಟ್ರ ಕೆಡಿಸ್ಯಾರ ನೋಡ್ರ, ಒಂದೀಟ್ರ ಅಷ್ಟು ಚಂದ ಇದನ್ನ ಮಾಡ್ಯಾರ. ನೀವು ಅದೀರಿ ಏನ ಇದ್ದಿನೆಲ್ಲ ಕಿತ್ತು ಹೊಡಿಸಿ ಮತ್ತೆ ತಿಲೆ ಸಾಕ್ಸವ್ನ ಕಾಲು ಲೀಟರ್ ಜಾರ್ ದಪ್ಪನ ಬೀಳೋಂಗ್ ಮಾಡಿಟ್ಟಿರಿ. ಏನ ಹೆಂಗೈತ್ ನೋಡ್ ನಮ್ಮ ಅಕ್ಕನ ಮನಿ ಇನ್ನೂನು.
ನನ್ನ ಕತಿ ಹಣೆ ಬಾರ. ಒಟ್ಟೆಲ್ಲಾರಕ್ಕೂ ನಾನು ಹೊಸ್ಕೊಳ್ದ ನಾನು. ಇಲ್ಲಾರ ಏನು ಒಂದು ಕನ್ಯೆ ಇದನ್ನ ಆಕತ್ತೀವ, ಹಿಂಗೆ ಜೀವನ ಪೂರ್ತಿ ಬ್ರಹ್ಮಚಾರಿ ಇರೋದು ಬರ್ತೈತೆ ನನ್ನ ಬಾಳೆ. ಅಲ್ಲ, ಎಂಥ ಚಂದ ಇದ್ದಿದ್ದು ಮನಿನ ಹಳೇದ ಓಲ್ಡ್ ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಕಿತ್ತಿಸ್ರಿ ಇದನ್ನ ಮಾಡ್ರಿ ಇದನ್ನ ಅಂತಂದು ಎಲ್ಲ ಟೈಲ್ಸ್ ಹಾಕ್ಸಿಲ್ಲ. ಮತ್ತೀಗ ನಮ್ಮನ್ನ ಬೈತಾ.
ಅಲ್ಲ ಪೀರ್ತಿ, ಹಂಗ್ಯಾಕ್ ಮಾಡಿದ್ರಲ್ಲ? ಮನಿ ಅಂತ ಚಂದ ಇತ್ತು ನಿಮ್ದು, ಅದ್ನ ಕಿತ್ತು ಹೋಗ್ಸಿದ್ರಿ?
ಅತ್ತಿ, ನಿನಗೇನು ಗೊತ್ತಿಲ್ಲ ಅತ್ತಿ, ನಮ್ಮ ಮನ್ಯಾಗ ಹೆಂಗಿರ್ತತಿ ವಾತಾವರಣ ಅಂತಂದ. 10 ನಿಮಿಷ ಹಂಗಂದ್ರ 10 ನಿಮಿಷ ಹಿಂಗ.
ಓಹೋ ಹೋ ಹೋ, ಹಂಗಾಗಿ ದೇವಸ್ಥಾನ ಅದು.
ಅಕ್ಕ, ಏನ ಅನ್ನಕತ್ತಿ 10 ಮಿನಿಟ್ ಗಿತ್ ಮಿನಿಟ್ ಅಂತಂದು? ಏನ್ ಅನ್ನಿ?
ಏನಿಲ್ಲ ಬೇವಾ, ಅಂದ್ರ ಅಲ್ಲ ಬೇ.
ಅಯ್ಯ ಅಯ್ಯ ಶಾಂತಕ್ಕ, ಆದಲ್ ಬಿಡು, ಅದು ಬ್ಯಾರೆ ಸುದ್ದಿ. ಬರ್ರಿ ಒಳಗ್ ಬರ್ರಿ, ಇಲ್ಲೇ ನಿಂತ ಮಾತಾಡೋದನ.
ಹಾ, ಹುಚ್ಚಬಾಡ, ಇದ್ದಿದ್ದನ್ನೆಲ್ಲ ಕೆಡಿಸಿ ಹಾಳ ಮುಳ ಮಾಡಿ ಈಗ ಮಾತಾಡ್ತತ್ ನೋಡ್ ಮತ್ ಹೊಳಿ ನಮ್ಗ ಹೊಳೆ ಒಂದು. ಹಾ, ಹಿರಿಯಾರ ಅನ್ನೋದಿಲ್ಲ ಕಿರಿಯಾರ ಅನ್ನೋದಿಲ್ಲ, ಇವಕ್ಕ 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 ಮಾಡಿದ್ದು ಇವಕ್ಕ ಪರ್ದಾನಿ. ಹಾ.
ನೋಡತ್ತಿ ಹೆಂಗ್ ಮಾತಾಡ್ತಾಳ ನಮ್ಮವ್ವ. ಅಲ್ಲ ಅತ್ತಿ, ನಿನಗ ಗೊತ್ತೈತಿ ಮನಿ ಅಂತ ಚಂದ ಇತ್ತು, ನಮಗೂ ಅದನ್ನೇನು ಇದನ್ನ ಮಾಡೋದು ವ್ಯವಸ್ಥೆ ಇದ್ದಿದ್ದಿಲ್ಲ. ಅದನ್ನ ತಾನ ನಿಂತು ಬೈಟಕ್ಕಿ ಮ್ಯಾಗ ಇಂಥ ಹಳೆ ಮನ್ಯಾಗ ಇರ್ಬೇಕನ್ನ ಎಲ್ಲಾರು RCC ಮನ್ಯಾಗ ಇರ್ತಾರ, ಹಂಗ ಹಿಂಗ ಅಂತಂದು ಎಲ್ಲ ಕಿತ್ತಿಸೋದು. 10 ಮಿನಿಟ್ ಹಂಗಿದ್ರ 10 ಮಿನಿಟ್ ಹಿಂಗಿರೋದು, ನಮ್ಮ ತಲೆ ಹಾಪ್ ಮಾಡಿ ಹೊಕ್ಕ ಹೊಡತ್ತಾಗ. ಹೇ.
ಅಯ್ಯಪ್ಪ, ತಲೆ ಕೆಡಿಸ್ಕೋಬಾರ್ದು ಹಂಗಾರಿ. ಮತ್ತವು ಎಲ್ಲ ಮತ್ತೊಂದ್ ಮಾತು ಅಂತಿರ್ತಾರ, ಒಂದ್ ಮಾತು ಇದನ್ನ ಮಾಡ್ತಿರ್ತಾರ. ಅವ್ರು ಹಂಗದಾರ ಅಂತ ಗೊತ್ತೈತಿಲ್ಲ ನಿಮ್ಗೆ, ನೀವೇ ಇದನ್ನ ಮಾಡ್ಕೋಬೇಕು. ಬರ್ರಿ ಬರ್ರಿ, ಒಳಗ್ ಬರ್ರಿ. ಕರೆಕ್ಟ್ ನೋಡು ಸಾವಂತ್ರಿ, ನಿನ್ನಕ್ಕಿಂತ ಇವರಿಗೆ ಹೊಂದ್ಕೊಂಡು ಹೋಗೋರು ಯಾರು ಇಲ್ಲ. ಈಗ ಒಂದ ಜಲಕಿಗೆ ಇಷ್ಟ ಮಾಡ್ತೀನಿ ನೀನು, ಇನ್ನೂ ಭಾಳ ಅದಾವ. ಬಾರ ಪಿರ್ತು ಬಾ. ಅಯ್ಯ ಬಾರ ಶಾಂತ, ಆರಾಮದೀನ ಶಾಂತ?
ಹ್ಞೂ ಆಯ್ತಿ, ಆರಾಮದೇನವ. ಅಲ್ಲ ಎತ್ತಿ, ಅಷ್ಟೆಲ್ಲ ನಿನಗ ನಾನು ಯಾವಾರ ನಮ್ಮ ಪಿರ್ತ್ಯಾಗ ಒಂದ್ ಎರಡು ಕನ್ಯೆ ಇದ್ರ ನೋಡುವ, ಕನ್ಯೆ ಇದ್ರ ನೋಡುವ ಅಂತಂದ್ರ ಅಂಗೈಯಾಗ ಬೆನ್ನಿ ಇಟ್ಕೊಂಡು ಒಂದ್ ಮಾತು ನನಗೆ ಹೇಳಿಲ್ ಬಿಡುವ. ಹ್ಞೂ, ಲಕ್ಷ್ಮೀ ನಿಧಿಗೆ ಅವ್ರ ತಂಗಿ ಬೇಕದ ಅನ್ನೋದನ್ನ.
ಏನಿಲ್ವಾ, ಅಂದ್ರ ಆ ಹುಡುಗಿ ಇನ್ನೂ ಕಲಿಯಾಕತ್ತಿತ್ತಲ್ಲ, ತೋರಿಸ್ತಾರ ಇಲ್ಲ ಅಂತಂದು ವಿಚಾರ ಮಾಡಿದ್ಯಾ? ಮತ್ ಮೊನ್ನೆ ಆಕಿ ಹಿಂಗ ತೋರ್ಸುನು ಅಂತ ಅಂದಿದ್ದಕ್ಕ ಅದಕ್ಕೆ ಹೇಳಿದ್ನಿ ನೋಡ. ನಾನ ಹೇಳೇನೇವ ಮೊದಲು ಫೋನ್ ಹಚ್ಚಿ ನಿನಗಂತಂದು. ಈ ಕುಂದ್ರಾಸ ಅಂತ ಅವ ನಿಂತ ಮಾತಾಡೋದನ. ಕುಂದ್ರಿ ಕುಂದ್ರ ಪಿರ್ತು, ಆರಾಮದಿ ಇಲ್ಲ?
ಹ್ಞೂ ಬೇ ಅಮ್ಮ, ಆರಾಮದೇನ್ ಬೇ.
ಇವ್ವಾ, ಚಿ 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 ಚಿ. ಇನ್ನು ಇವನ ಹಳೇ ಕಾಲದ್ದು ಓಬಿರಾಯನ್ ಕಾಲದ್ದು ಇಟ್ರೆ ಇನ್ನು ಸೋಫಾ ಸಟ್ಟು ಪಟ್ಟು ಎಲ್ಲ. ಯವ್ವಾ, ಅಲ್ಲ ಚಿಗವ, ಈಗೇನ ಬೇಕಾದಂಗೆಲ್ಲ ಐತಿವ ಯವ್ವ, ನೀವ್ ಯಾವಾಗ ಸುಧಾರಣೆ ಕಿರಣವ ಯವ್ವ. ಹೇ, ನಾನು ನಮ್ಮ ಕರೆನವ ನಮ್ಮ ಕಮಲಕ್ಕಿಗೆ ಸಾಕಾಗಿ ಹೋತ್ ನೋಡು. ಒಂದಿಟ್ಟು ಈ ಮನಿ ಪನಿ ಎಲ್ಲ ಒಂದಿಟ್ಟು ಸೀದಾ ಮಾಡಿಸ್ಕೊರ್ರಿ, ಹಂಚು ಪಂಚ ಹಾರ ಹಿಡಿದು ಆ ಗಾಡಿ ಪಾಡಿ ಕೆತ್ತಿಸಿ ಗಿಲಾವ್ ಮಾಡಿಸ್ಕೊಂಡು ಇವನೇನಿವು ಆಟಿಗ್ಯಾರ ಗತೆ ಅವನ ಇವನ ಜೋಮಾಲಿ ಹಾಕೊಂಡು ಕಾಸ್ಲೆ ನೀವ್ ಯಾವಾಗ ಬದ್ಲಾಗುದು ಅಂತ ನಾನು. ಅಲ್ಲ ಎತ್ತಿ, ಅಲ್ಲ ನಿಮಗೆ ಎಲ್ಲಿ ಐತಿ ಬುದ್ಧಿ ಅಂತ ಬರ್ರಿ ನನ್ನ ಮನಿ ನೋಡ್ ಬರ್ರಿ, ಹೆಂಗೈತಿ ನನ್ನ ಮನಿ ಹಂಗ. ಹಾ, ಹೆಂಗ ಮಾಡ್ಸೇನ ಅಂತಂತಂದು ಹಂಗ ಇಲ್ಲಡಿಲೆ ಕಾಲ್ ಇಟ್ರು ಹಂಗ ತುಪ್ಪ ಹಾಕಿ ತುಪ್ಪ ಬಳಕೋಬೇಕ. ಹಾ, ಹಂಗೈತಿ ನನ್ನ ಮನಿ. ಅಷ್ಟು ಚಂದ ನನ್ನ ಹಳೆ ಮನಿನ ಸೀದಾ ಮಾಡ್ಕೊಂಡೆ ನಾನು. ಅಲ್ಲ, ನೀವ್ ಇನ್ನೂ ಈ ಕೊಂಪ್ಯಾಗ ಬಿದ್ದು ಉಳ್ಳಾಡಕತ್ತಿರ್ಲೇವ, ಇದನ್ನ ಒಂದಿಟ್ಟು ಸೀದಾ ಮಾಡಿಸ್ಕೋಬಾರ್ದ?
ಅಯ್ಯ ಬರ್ರ. ಅಲ್ಲ ಚೆನ್ನವಕ್ಕ, ಆಗಲ್ಯಾರ ಆಗಲ್ಯಾರ, ಇದು ಬಂಗಾರದಂತ ಮನಿ ಹಂಗ ಹಿಂಗ ಅಂದಕ್ಕಿ ಈಗ ಹಿಂಗ ಅನ್ನಕತ್ತಾಳಲ್ಲ. <laughs> ಇದು 10 ಮಿನಿಟ್ ಹಂಗ್ ಕೇಸ, 10 ಮಿನಿಟ್ ಹಿಂಗ್ ಕೇಸ. ಸಾವಂತ್ರಿ, ಹೇಳಿಲ್ಲ ನಿನಗ ಮೊದಲ? <laughs> ಹಾ, ಹೌದಲ್ಲ. ಅವ್ವ, ನನ್ನ ಹಾಳು ತಲೆಗೆ ನಾವು ಹೊಂದ್ಕೋಬೇಕು ಇವ್ರು ಕೂಡ. <laughs> ಹ್ಞೂ, ಹೇಳ್ಬೇಕ ಪಕ್ಕುಗ, ಪಕ್ಕುಗರ ಹೇಳ್ಬೇಕು. ಇಲ್ಲ ಅಂತಂದ್ರ ನಮ್ಮ ಇವಂಗ ರಮೇಶಿಗೆ ಮತ್ತು ಶಿವಪ್ಪಗೆ ಹೇಳ್ಬೇಕು. ಈಗ ನೀ ಬಂದಲ್ಲ, ಹೇಳುವಂತಿ ತಗೋ.
ಇಲ್ಲಡ ಚಿಗವ, ಈ ಮನಿ ಅಷ್ಟ ಬದ್ಲಿ ಮಾಡೋ ಹರ್ಕತ್ತಿಲ್ಲ. ಏನ ಈ ಮನ್ಯಾಗಿನ ಮನುಷ್ಯಾರನೂ ಒಂದಿಟ್ಟು ಬದ್ಲಿ ಮಾಡ್ಬೇಕಾಗೈತಿ, ನಿನ್ನೂ ಒಂದಿಟ್ಟು ಬದ್ಲಿ ಮಾಡ್ಬೇಕಾಗೈತಿ. ಹಾಗ ಅಯ್ಯವ್ವ, ನಿನಗೇನ ದಾಡಿ ತಲೆಯಾಗಿನ ಓಸು ಬಿಳೆ ಕೂದ್ಲ ಮಾಡ್ಕೊಂಡು ನೋಡಿಲ್ಲೇ ಹೇಳ್ತ, ನೀ ನನ್ನ ಕೂಡ ಬ್ಯೂಟಿ ಪಾರ್ಲರಿಗೆ ಬನ್ನಿ ಹೇಳ್ತನ್ನ. ಏನ ಚಂದಾಗಿ ನಿನ್ನ ತಲೆಗೆ ಬಣ್ಣ ಹಚ್ಚೋನಂತ. ಏನ ಬಣ್ಣ ಹಚ್ಚಿಸಿ ಆ ಕಣ್ಣ ನೋಡೋದನ, ಕಣ್ಣ ಆಪರೇಷನ್ ಮಾಡಿಸ್ಕೊರ ಹಂಗ ಕರೇದೊಂದು ಚಸ್ಮಾ ಹಾಕೊಂಡು ಕಾಸ್ಟ್ಲಿ ಎಲ್ಲರ ಅತ್ತಾಗ ಆ ಚಸ್ಮಾ ಕಿತ್ ತೆಗಿಸಿ ಕಣ್ಣಾಗ ಹಾಕು ಬಂದಾವ. ಈಗ ಚಸ್ಮಾ ಅವನು ಹಾಕೊಂಡ್ರ ಕಣ್ಣ ಚಸ್ಮಾ ಮ್ಯಾಗ ಹಾಕೋದ ಬೇಕಾಗಿಲ್ಲ, ಕಾಣುದಿಲ್ಲ. ಅದಕ್ಕ ತಲೆಗೊಂದಿಟ್ಟು ಬಣ್ಣ ಹೊಡಿಸಿ ಕಣ್ಣಿಗೊಂದಿಟ್ಟು ಅವನ ಒಳಗ ಕಣ್ಣಾಗಿ ಗಿಲಾಸ್ ಹಾಕಿಸ್ತೇನೆ ನಾನು. ಹೇಳಿಲಿ ಹೆಂಗಿರ್ಬೇಕು ನೀನು ಈ ಮನಿ ಹಿರಿಯಾಳ ಅಂದ್ರ? ಹೇಳಿಲ್ಲ, ಯಾರ ನೋಡಿದ್ರ ದಕ್ ಅನ್ಬೇಕು.
ನನ್ನ ಕತೆ ಬಾರ. ಈಕೇನ ಅದೇನ ಅಂತಾರಲ್ಲ, ನನ್ನ ಮಗಳಿಗೆ ವರ ನೋಡಾಕ ಬಂದಾಳು, ಮಗ ಕನ್ಯೆ ನೋಡಾಕ ಬಂದಾಳು. ಏನು ಅಲ್ಲ, ಚಿಗವ್ಗೆ ಏನ್ರ ಹೊಸ್ದಾಗಿ ಎಲ್ಲರ ಮಂತ್ಯ ನೋಡಕ್ ಹೊಕ್ಕಾಳ ಅಂತ ನಾನು. ಅದ ಆಕಿ ವಯಸ್ಸಿಗೆ ಬಣ್ಣ ಹಚ್ಕೋಬೇಕಂತ, ಚಸ್ಮಾ ಹಾಕೋಬಾರ್ದಂತ. ಕತಿ ಕತಿ ಕತಿ. ಇಲ್ಲ ನೋಡು ಸಾವಂತ್ರಿ, ತಲೆ ಕೆಡ್ಸ್ಕೋಬೇಡ. ಕೋಟಿ ಕೋಟಿ ಲಕ್ಷ ಲಕ್ಷ. <laughs> ಇಲ್ವಾ, ನಾ ಏನ್ ತಲೆ ಕೆಡ್ಸ್ಕೊಂಡಿಲ್ಲ. ಈಗ ಇವ್ರು ಸಿಟಿಯರ್ ಆಗ್ಯಾರಂದ್ರ ನನ್ನ ಮಗಳಿಗೆ ಪ್ಯಾಂಟ್ ಅಂಗಿ ಹಾಕೊಂಡ್ ಬರ್ಬೇಕು. ಮತ್ತೆ ಸೀರೆ ಉಡ್ಸ್ಕೊಂಡ್ ಬಂದೆ ಅಂದ್ರೆ ಅದಕ್ಕೊಂದು ಏನಾರ ಅಂದ್ಲಂದ್ರೆ ಏನು ಮಾಡ್ದೇವ? ಇಲ್ಲಡಿಲ್ದ ನಾ ಕರ್ಕೊಂಡು ಹೋಗಂದು ಇಟ್ಟು ಪ್ಯಾಂಟ್ ಅಂಗಿ ಹಾಕಿಸ್ಕೊಂಡ್ ಬರ್ತಾನಂತ. ಆಕಿ ಸೀರೆ ಉಟ್ಕೊಂಡು ಹಾಕಿ ಬರ ಬರ ಕಳೆದು ಪ್ಯಾಂಟ್ ಅಂಗಿ ಹಾಕಿಸ್ಕೊಂಡು ಜ್ಯೂಸ್ ಕರ್ಕೊಂಡು ತೊಗೊಂಡು ಆಕಿನ ಕರ್ಕೊಂಡ್ ಬರ್ತಾನಂತ. <laughs> ಅಷ್ಟು ಮಾಡು. ಏನು ಚಾ ಪಾಯಿ ಏನು ಬೇಡ. ಆಕಿ ಪ್ಯಾಂಟ್ ಅಂಗಿ ಹಾಕಿಸ್ಕೊಂಡು ಸ್ಟೈಲಾಗಿ ಜ್ಯೂಸಿನ ಇದನ್ನ ಹಿಡ್ಕೊಂಡು ಬರ್ರಿ.